ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಅಂದ್ರೆ ಶಿವ ಜಯಂತಿ ಅಂತಾರೆ. ಅಂದ್ರೆ ಶಿವ ಲಿಂಗಾಕಾರದಲ್ಲಿ ಉದ್ಭವಗೊಂಡಿರ್ತಕ್ಕಂಥ ದಿನ. ಜಾಗರಣೆ, ಉಪವಾಸ, ಹೀಗೆ ವಿಶೇಷವಾಗಿ ಶಿವನನ್ನ ಆರಾಧಿಸ್ತಾರೆ. ಅದನ್ನ ಹೇಗೆ ಆರಾಧಿಸ್ಬೇಕು, ಹಾಗೆ ನಾನು ಹೇಗೆ ಮಾಡ್ತೀವಿ ನಮ್ಮ ಮನೆಯಲ್ಲಿ, ಯಾವ ಕಡ್ಡಿಯಿಂದ ಶಿವನಿಗೆ ದೀಪವನ್ನ ಬೆಳಗಿಸ್ಬೇಕು, ಹಾಗೆ ಲಿಖಿತ ಜಪ ಹೇಗ್ ಮಾಡಬೇಕು ಅಂತೇಳಿ ನನಗೆ ತಿಳಿದಿರ್ತಕ್ಕಂಥ 4 ವಿಷಯಗಳನ್ನ ಇವತ್ತ ನಿಮ್ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಬ್ಬ ಅಂದ್ರೆ ಅವತ್ತು ಮನೆಯೆಲ್ಲ ಶುದ್ಧಗೊಳಿಸ್ಬೇಕು, ಮನೆಯೆಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ನೆಲ ಒರೆಸಿ, ನೀವು ಹಬ್ಬದ ದಿನ ಹೇಗ್ ಮಾಡ್ತೀರೋ ಹಾಗೆ ಎಲ್ಲ ಬೆಳಗಿನ ಜಾವನ ಎದ್ದು ಮಾಡ್ಕೋಬೇಕು. ಅದಾದ್ಮೇಲೆ ನೀವು ಉಪವಾಸ ಅಂತ ಹೇಳ್ತೀವಿ. ಉಪವಾಸಕ್ಕೆ ಇನ್ನೊಂದು ಅರ್ಥ ಏನಂದ್ರೆ, ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಅಂದ್ರೆ ಅವತ್ತು ಶಿವನಿಗೆ ಹತ್ತಿರವಾಗಿರೋದು, ಅಂದ್ರೆ ಶಿವನ್ ಧ್ಯಾಸದಲ್ಲೇ ಇರುವಂತ ದಿನ ಉಪವಾಸ ಅಂತೀವಿ. ಉಪವಾಸ ಅಂದ್ರೆ ಇನ್ನೊಂದು ಊಟ ಮಾಡದೇ ಇರ್ತಕ್ಕಂಥದ್ದು. ಹಿಂದಿನ ಜನರೇಷನ್ ಎಲ್ಲ ನಿರಾಹಾರ ಮಾಡ್ತಾ ಇದ್ರು, ಈಗನೂ ಬಹಳಷ್ಟು ಜನ ಮಾಡ್ತಾರೆ. ನಿರಾಹಾರ ಅಂದ್ರೆ ನೀರ್ ಸತೆ ಕುಡ್ಲಾರ್ದಂಥದ್ದು ಹಾಗ್ ಮಾಡ್ತಾರೆ. ಇನ್ನು ಕೆಲವರು ಹಾಲು ಹಣ್ಣುಗಳನ್ನ ತಗೊಂಡು ಮಾಡ್ತಾರೆ. ಆ ರೀತಿ ನಿಮ್ಗೆ ಯಾವ್ದ್ ರೀತಿ ಅನುಕೂಲ ಆದ್ರೆ ಆ ರೀತಿ ಉಪವಾಸನ ಮಾಡ್ಬೇಕು. ಬೆಳಗಿನ ಜಾವ ನೀವ್ ಎದ್ದಿರ್ತೀರಲ್ಲ, ಎದ್ದಾದ್ಮೇಲೆ ಸ್ನಾನ ಮಾಡಿದ್ಮೇಲೆ, ಇದು ರಾತ್ರಿ ಹಬ್ಬ ಅಲ್ಲ, ಹಾಗಾಗಿ ನಿಮ್ಗೆ ಕೆಲವರಿಗೆ ಸಾಯಂಕಾಲ ಮಾಡಕ್ಕೆ ಅನುಕೂಲ ಇರೋದಿಲ್ಲ, ಅಂತವ್ರು ಬೆಳಗ್ಗೆನೆ ಶಿವನಿಗೆ ಅಭಿಷೇಕ ಮಾಡ್ಬೋದು. ಶಿವ ಅಭಿಷೇಕ ಪ್ರಿಯ, ನಮ್ ಶಿವ ಬೋಳ ಶಂಕರ ಅಂತಾನು ಹೆಸರಲ್ಲೇ ಕರಿತೀವಿ ಅತ್ತಿಗೆ. ಅಂದ್ರೆ ನೀವು ಇದು ಆಡಂಬರಕ್ಕೆ ಪೂಜೆ ಅಲ್ಲ, ಶಿವನಿಗೆ ಮನಸ್ಸು ಭಕ್ತಿಯಿಂದ ಮಾಡುವಂಥದ್ದು ಶಿವನ್ ಪೂಜೆ. ಅದಕ್ಕೆ ಏನೂ ಬೇಡ, ನೀವು ಬರೇ ಒಂದು ನೀರಿನಿಂದ ಅಭಿಷೇಕ ಮಾಡಿದ್ರು ಆತ ತೃಪ್ತಿಗೊಳ್ತಾನೆ. ಹಾಗಾಗಿ ನೀವು ಬೆಳಗ್ಗೆ ಪಂಚಾಮೃತ ಅಭಿಷೇಕ ಮಾಡಕ್ಕಾದ್ರೆ ಪಂಚಾಮೃತ ತಗೊಳ್ಳಿ. ಅಂದ್ರೆ ಹಾಲು, ಮೊಸರು, ತುಪ್ಪ, ಸಕ್ರಿ, ಜೇನುತುಪ್ಪ ಈ 5 ಹಾಕಿ ಪಂಚಾಮೃತ ಅಭಿಷೇಕ ಮಾಡ್ಬೋದು. ಇಲ್ಲ ಅಂತಂದ್ರೆ ಬರೇ ಹಾಲಿನ ಅಭಿಷೇಕ ಮಾಡ್ಬೋದು. ಇಲ್ಲ ಅಂದ್ರೆ ಎಳೆನೀರು ಸಿಗ್ತಾವಲ್ಲ, ಎಳೆನೀರಿನಿಂದನೂ ಶಿವನಿಗೆ ಅಭಿಷೇಕ ಮಾಡ್ಬೋದು. ಇಲ್ಲ ಅಂತಂದ್ರೆ ಕಬ್ಬಿನ ಹಾಲು ಸಿಗ್ತಾವಲ್ಲ, ಕಬ್ಬಿನ ಹಾಲಿಂದನೂ ಶಿವನಿಗೆ ಅಭಿಷೇಕ ಮಾಡ್ತಾರೆ. ಇನ್ನ ಕೆಲವು ಕಡೆ ಆದ್ರೆ ವಿಭೂತಿಯಿಂದ ಅಭಿಷೇಕ ಮಾಡ್ತಾರೆ. ಜಲಾಭಿಷೇಕ, ಪಂಚಾಭಿಷೇಕ ಇದು ನಮ್ ಕಡೆ ಹೆಚ್ಚಿಗಾಗಿ ಮಾಡ್ತೀವಿ. ಬೆಳಗ್ಗೆ ಆ ರೀತಿ ಮಾಡ್ಕೊಳ್ಳಿ. ನಿಮಗೆ ಬೆಳಗ್ಗೆ ಆಗಿಲ್ಲ ಅಂದ್ರೆ ಸಾಯಂಕಾಲ ಆದ್ರೂ ಅಭಿಷೇಕ ಮಾಡ್ಕೋಬಹುದು. ಡೈರೆಕ್ಟ್ ನೀರ್ ಕುಡಿಯೋದಕ್ಕಿಂತ ಕಲ್ಸಕ್ಕರೆ ಹಾಕೊಂಡು ಸ್ವಲ್ಪ ಕಲ್ಸ್ಕೊಂಡು, ಅಥವಾ ಜೇನುತುಪ್ಪ ಹಾಕೊಂಡು ಸ್ವಲ್ಪ ಕಲ್ಸ್ಕೊಂಡು ನೀರ್ ಕುಡಿಬೇಕು. ಯಾಕಂದ್ರೆ ಬೆಳಗ್ಗೆಯಿಂದ ಏನು ತಿಂದಿರಲ್ಲ, ಡೈರೆಕ್ಟ್ ಆಗಿ ಒಮ್ಮೆಲೆ ನೀರ್ ಕುಡಿಬಾರ್ದು. ಈ ರೀತಿ ಮಾಡ್ಕೋಬೇಕು. ಸಾಯಂಕಾಲ ಶಿವಾಲಯಕ್ಕೆ ಹೋಗಿ ದರ್ಶನ ಪಡಿಬೇಕು. ನಿಮ್ಗೆ ಉಪವಾಸ ಇರಕ್ಕಾದ್ರೆ ಇರ್ರಿ, ಇಲ್ಲ BP sugar ಇರೋರು ಹಾಲು ಹಣ್ಣು ಆ ತರದನ್ನ ತಗೋಬಹುದು. ಕೆಲವರು 12 ಗಂಟೆ ಮೇಲೇನು ತೀರ್ಥ ಪ್ರಸಾದ ತಗೋತಾರ ಅಂತ ಹೇಳಿದೆ. ಸಾಯಂಕಾಲ ನೀವು ಮತ್ತೊಮ್ಮೆ ಸ್ನಾನ ಮಾಡ್ಕೊಂಡು, ಮತ್ತೆ 2 ಟೈಮ್ ಅನುಕೂಲ ಇತ್ತಂದ್ರೆ 2 ಟೈಮ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಸಾಯಂಕಾಲ ಒಂದ್ಸಲ ಅಭಿಷೇಕ ಶಿವನಿಗೆ ಮಾಡ್ಕೊಳ್ಳಿ. ಶಿವನ್ ಪೂಜೆ ನಿಮ್ಮಲ್ಲಿ ಲಿಂಗ ಇತ್ತಂದ್ರೆ ಲಿಂಗಕ್ಕೆ ಮಾಡ್ಕೊಳ್ಳಿ. ಈಗ ಲಿಂಗ ಇಲ್ಲ ಅಂತಂದ್ರೆ ಶಿವನ್ ಫೋಟೋ ಅಂತೂ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಶಿವನ್ ಫೋಟೋಕ್ಕೆ ಪೂಜೆ ಮಾಡ್ಬೇಕು. ಅತ್ತಿಗೆ ಬಿಳಿ ಅಂದ್ರೆ ತುಂಬಾ ಇಷ್ಟ ಅಲ್ಲ ನೀವು, ಹಾಗಾಗಿ ಬಿಳಿ ಮಲ್ಲಿಗೆ ಹೂವಾಗ್ಲಿ ಅಥವಾ ಇಲ್ಲಾಂದ್ರೆ ಎಕ್ಕೆ ಹೂವಿನ ಸಿಗ್ತಾವಲ್ಲ, ಅದರಿಂದ ಒಂದು ಹಾರ ಮಾಡಿ ಅತ್ತಿಗೆ ಹಾಕಿ. ಇನ್ನೊಂದು ವಿಶೇಷ ಏನಂತಂದ್ರೆ ಬಿಲ್ಪತ್ರೆನ ಅವತ್ತಕ್ಲೇಬೇಕು. ನಿಮ್ಗೆ 108 ದಳ ಸಿಕ್ಕರೆ 108 ದಳ ಹಾಕ್ರಿ, ಇಲ್ಲಾಂದ್ರೆ ಕನಿಷ್ಠ ಒಂದು 5 ದಳಗಳನ್ನ ಬಿಲ್ಪತ್ರಿ ದಳಗಳನ್ನ ಶಿವನಿಗೆ ಏರಿಸಲೇಬೇಕು. ಆಮೇಲೆ ಈಗ ಮಧ್ಯಾಹ್ನದಾಗ ನಮ್ಗೆ ಏನೂ ಕೆಲಸ ಇರಲ್ಲ, ಸುಮ್ನೆ ಕೂಡೋದ್ರಕ್ಕಿಂತ ಈ ಕಾರ್ತಿಕ ಮಾಸದಲ್ಲಿ ಹೇಗೆ ನಾವು ಹುಣ್ಣಿಮೆಗೆ 365 ಬತ್ತೆಗಳನ್ನ ಹಚ್ಚಿದ್ರೆ ಒಂದು ವರ್ಷ ದೀಪ ಬೆಳಗ್ದಂಗ ಆಗುತ್ತಲ್ಲ, ಹಾಗೆ ಈ ಶಿವರಾತ್ರಿ ದಿನ ಸಹಿತ ನೀವು 365 ಬತ್ತಿಗಳನ್ನ ಸ್ವತಃ ನಿಮ್ ಕೈಯಿಂದ ಮಾಡಿ ದೀಪ ಹಚ್ಚಿದ್ರು ಒಂದು ವರ್ಷ ದೀಪ ಹಚ್ಚಿದ ಫಲ ಸಿಕ್ಕತ್ತೆ. ಇಲ್ಲ ನಮ್ಗೆ ಮಾಡಕ್ಕೆ ಅಷ್ಟು ಟೈಮ್ ಇಲ್ಲ ಅನ್ನೋದಾದ್ರೆ 365 ಬತ್ತಿ ರೆಡಿಮೇಡ್ ಸಿಗ್ತಾ ಇದೆ ಈಗ. ಅದನ್ನು ತುಪ್ಪದಲ್ಲಿ ನೆನೆಸಿ ಶಿವನ್ ದೇವಾಲಯದಲ್ಲಿ ಅಥವಾ ನೀವು ಮನೆಯಲ್ಲಿ ಶಿವನ್ ಪೂಜೆ ಮಾಡಿರ್ತೀರಲ್ಲ ಅಲ್ಲೇ ಆಗ್ಲಿ 365 ಬತ್ತಿಗಳನ್ನ ಹಚ್ಬೇಕು. ನಮ್ಮ ಮನೇಲಿ ನಾವು ಹಂಗೆ ಮಾಡ್ತಿದ್ವಿ, ಹೊಸ ಹತ್ತಿ ತಗೊಂಡು ಬಿಡಿಸ್ಕೊಂಡು ಎಳೆ ಮಾಡ್ಕೊಂಡು 365 ಬತ್ತಿ ಮಾಡಿ ತುಪ್ಪದಲ್ಲಿ ನೆನೆಸಿಡ್ತಿದ್ವಿ. ಮಧ್ಯಾಹ್ನ ಸಾಯಂಕಾಲ ಗುಡಿಗೆ ಹೋದಾಗ ಹಚ್ಚಿ ಬರ್ತಿದ್ವಿ. ಅದ್ರ ಜೊತೆಗೆ ಇನ್ನೊಂದು ಕಡ್ಡಿಯಿಂದ ದೀಪ ಹಚ್ಚಿರಿ ಅಂತ ಹೇಳಿದೆ. ಅದು ಯಾವ ಕಡ್ಡಿ ಅಂದ್ರೆ ಉತ್ತರಾಣಿ ಗಿಡ ಅಂತ ಸಿಕ್ಕತ್ತೆ, ರೋಡ್ ಸೈಡ್ ಅಲ್ಲೆಲ್ಲ ಬಹಳ ಬೆಳ್ತದ ಅದು. ಈ ಕಡ್ಡಿಗಳನ್ನ ಅಂದ್ರೆ ಅದಕ್ಕೆಲ್ಲ ಮುಳ್ಳಿರ್ತಾವ, ಎಲೆಗಳನ್ನ ತೆಗೆದು ಆ ಕಡ್ಡಿಗಳ ಆ ಮುಳ್ಳನ್ನೆಲ್ಲ ತೆಗೆದು ಇಷ್ಟಿಷ್ಟುದ್ದ ಕಡ್ಡಿ ಮಾಡ್ಕೊಳ್ಳಿ. ಮಾಡ್ಕೊಂಡು ಹೇಗೂ ಬತ್ತಿ ಮಾಡ್ತಾ ಇರ್ತೀರಲ್ಲ, ಹತ್ತಿ ಇರುತ್ತೆ, ಆ ಹತ್ತಿನ ಮುಂದೆ ಸುತ್ಕೊಳ್ಳಿ ಸ್ವಲ್ಪ ಸುತ್ಕೊಂಡು ತುಪ್ಪದಲ್ಲಿ ಹದ್ದಿ. ನೀವು ಲಿಂಗ ಪೂಜೆ ಮಾಡ್ಕೊಂತ ಇದ್ರೆ ಲಿಂಗಕ್ಕೆ ಬೆಳಗ್ಗೆ, ಇಲ್ಲಾಂದ್ರೆ ನೀವು ಮನೆಯಲ್ಲಿ ದೇವ್ರ ಪೂಜೆ ಮಾಡ್ತಿರಲ್ಲ ಶಿವನ್ ಪೂಜೆ, ಅಲ್ಲಿನೂ ಬೆಳಗ್ಬೋದು. ಒಂದೆರಡು ಶಿವಾಲಯಕ್ಕೆ ತಗೊಂಡೋಗಿ ಶಿವಾಲಯಕ್ಕೆ ಸತಿ ಬೆಳಗ್ಬೇಕು. ಇವತ್ತು ಉತ್ತರಾಣಿ ಕಡ್ಡಿಯಿಂದ ದೀಪ ಬೆಳಗಿದ್ರೆ ತುಂಬಾನೇ ವಿಶೇಷ ಫಲ ಸಿಕ್ಕತ್ತಂತ. ಹಾಗಾಗಿ ನಮ್ಮ ಮನೇಲಿ ನಾವ್ ಎಷ್ಟು ಜನ ಇದೀವೋ ಎಲ್ರಿಗೂ ಎರಡೆರಡು ಬರೋ ರೀತಿ ನಾವು ಉತ್ತರಾಣಿ ಕಡ್ಡಿಯಿಂದ ಈಗ ಏರ್ಬಡ್ಡಿ ಹೆಂಗಿರ್ತದಲ್ಲ ಮುಂದೆ ಹತ್ತಿ ಆ ತರ ಸುತ್ತಿ ಇಟ್ಕೊಂಡ್ಬಿಡ್ಬೇಕು. ದೇವರಿಗೆ ಹಣ್ಣು ಸಪ್ಪನ್ ಗುಗ್ರಿ ಇಡ್ತಾರೆ, ಇಲ್ಲಾಂದ್ರೆ ಹಣ್ಣುಗಳು ನೀವು 5 ದಿವಸ ಆದ್ರೆ 5 ದಿವಸ ತಗೊಂಬನ್ನಿ, 3 ದಿವಸ ಆದ್ರೆ 3 ದಿವಸ, 2 ದಿವಸ ಆದ್ರೆ 2 ದಿವಸ, ನೀವೆಷ್ಟು ತಿನ್ನಕ್ ತಂದ್ಕೊಂಡಿರ್ತೀರಲ್ಲ ಇವತ್ತು ಅದೇ ಶಿವನಿಗೆ ಹಣ್ಣಿನಿಂದ ನೈವೇದ್ಯ ಮಾಡ್ಬೇಕು. ಇಷ್ಟು ಪೂಜೆ ಮಾಡಿದ್ಮೇಲೆ ನೀವು ಸಾಯಂಕಾಲ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಪಡಿಲೇಬೇಕು. ಈಗ ಲಿಖಿತ ಜಪ ಅಂತ ಹೇಳಿದೆ, ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರ ತುಂಬಾನೇ ವಿಶೇಷವಾದದ್ದು. ಅವತ್ತಿನ ದಿನ ನೀವು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎಷ್ಟು ಅಂದ್ರೆ ಕಡಿಮೆನೆ. ಈಗ ನಾವ್ ಎಷ್ಟು ಅನ್ಬೇಕಂದ್ರೂ ನಾವೀಗ ಹೆಂಗಿದೀವಿ ಅಂದ್ರೆ ಕ್ಷಣದಲ್ಲೇ ಮರ್ತು ಬಿಡ್ತೀವಿ. ಹಂಗಾಗಿ ನೀವು ಲಿಖಿತ ಜಪ ಅಂತೇಳಿ ಒಂದು ನೋಟ್ಬುಕ್ ತಗೊಳ್ಳಿ. ನಿಮಗೆ 108 ಸಾಲಿ ಅಥವಾ 365 ಡೈಲಿ ಒಂದ್ಸಲ ಬರ್ದಂಗ ಅಂತೇಳಿ ಶಿವನಿಗೆ ಲಿಖಿತ ಜಪ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ನೀವು ಹಾಕೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಓಂ ನಮಃ ಶಿವಾಯನ್ನು ಬರಿಬೇಕು. ಜಾಗರಣೆ ಅಂತ ಹೇಳ್ತೀವಿ. ಜಾಗರಣೆ ಅಂದ್ರೇನು? ನಿದ್ದೆ ಮಾಡದೆ ಶಿವನನ್ನ ನೆನಪು ಮಾಡ್ಕೊಂತಿರೋದೇ ಜಾಗರಣೆ. ನಿಮ್ಗೆ ಜಾಗರಣೆ ಪೂರಾ ಎದ್ದರಕ್ ಆಗಲ್ಲ, ನೆಕ್ಸ್ಟ್ ಡೇ ಮಾರ್ನಿಂಗ್ ತನಕ ಎದ್ದರಕ್ ಆಗಲ್ಲ ಅಂದ್ರೆ ಉದ್ಭವ ಆಗಿರೋದು 12 ಗಂಟೆ ಮೇಲೆ ಅಂತ ಶಿವ. ಹಾಗಾಗಿ ನೀವು 12, 1 ಗಂಟೆ ತನ ಎಚ್ಚರವಾಗಿದ್ದು ಶಿವನ್ ನೆನಪಲ್ಲಿದ್ದು ಲಿಖಿತ ಜಪ ಬರ್ಕೊಂತ ಶಿವಂ ನಮ ಶಿವಾಯ ಅನ್ಕೊಂತ ನಿಮ್ಗೆ ಎಷ್ಟೊತ್ತು ಎದ್ದಿರಕ್ಕಾಗತ್ತ, ಮಿನಿಮಮ್ ಅಂದ್ರೆ 12ರಿಂದ 1 ತನ ಎದ್ದು ಶಿವಂದೆಲ್ಲ ನಾಮಸ್ಮರಣೆ ಮಾಡ್ಕೊಂಡು ಆಮೇಲೆ ನೀವು ಮಲಗಿದ್ರು ನಡೀತದಂತ ನಮ್ಮ ಅಜ್ಜಿ ನಮ್ಗೆ ಹೇಳ್ತಾ ಇದ್ರು. ಹಿಂದೆ ಆದ್ರೆ ಏನ್ ಮಾಡ್ತಿದ್ವಿ ಗೊತ್ತಾ, ಅವಾಗೆಲ್ಲ VCP VCR ಗಳಿದ್ವು ನಾವು ಚಿಕ್ಕವರಿದ್ದಾಗ. ಈ ತರ ಶಿವರಾತ್ರಿ ಬಂತಂದ್ರೆ ಅದೇ ಒಂದ್ ಹಬ್ಬ ನಮ್ಗೆ. ಭಕ್ತ ಸಿರಿಯಾಳ, ಭಕ್ತ ಮಾರ್ಕಂಡಯ್ಯ, ಈ ತರ ಶಿವನು ಕ್ಯಾಸೆಟ್ ಗಳನ್ನ ತಂದು VCR VCP ಅಲ್ಲಿ ಹಾಕೊಂಡು ನೋಡ್ತಾ ಇದ್ವಿ. ಆಗಾನು ಜಾಗರಣೆ ಮಾಡ್ತಾ ಇದ್ವಿ. ಹೇಗಾದ್ರೂ ಒಟ್ಟ ಶಿವನ್ ನಾಮದಲ್ಲಿ ಆತನ ನಾಮ ಜಪ ಮಾಡ್ಕೊಂತ ಆತನ ನೆನೆಸ್ತಾ ಈ ಜಾಗರಣೆ ಮಾಡ್ಬೇಕು. ನಿಮ್ಗೆ ನಿರಾಹಾರ ಇರಾಕಾದ್ರೆ ಇರಾಕಾಗ್ರಿ, ಇಲ್ಲಾಂದ್ರೆ ಹಾಲು ಹಣ್ಣು ತಗೋಬಹುದು. 12 ಗಂಟೆ ತನ ಇರಾಕಾದ್ರೆ ಮಧ್ಯಾಹ್ನ 12 ಗಂಟೆ ತನ ಇರ್ರಿ, ಯಾಕಂದ್ರೆ ಅವತ್ತು ಅಲ್ಲಿ 12 ಗಂಟೆಗೆ ಶ್ರೀಶೈಲಲ್ಲಿ ಪೂಜೆ ಮುಗಿಯುತ್ತೆ. ಇಲ್ಲ ನಿಮ್ಗೆ 4 ಗಂಟೆವರೆಗೂ ಇರಾಕಾದ್ರೆ 4 ಗಂಟೆವರೆಗೂ ಇರಿ. 4 ಗಂಟೆ ಮೇಲೆ ನೀವು ಈ ತರ ಕಲ್ಸಕ್ಕರೆ ನೀರು, ಜೇನುತುಪ್ಪದ ನೀರು ತಗೊಂಡು ಹಾಲು ಹಣ್ಣುಗಳನ್ನ ತಗೋಬಹುದು. ಅಲ್ಲಿಗೂ ಅಂದ್ರೆ ನೈಟ್ ಒಬ್ಬೊಬ್ರು ಪೂಜೆ ಎಲ್ಲ ಆದ್ಮೇಲೆ ಗುಗ್ರಿ ಹಣ್ಣು ಅವುಗಳನ್ನ ತಿಂದು ಉಪವಾಸ ಇರ್ತಾರೆ. ಇನ್ನ ಕೆಲವರು ನೆಕ್ಸ್ಟ್ ಡೇ ವರೆಗೂ ಇರ್ತಾರೆ. ನಿಮ್ಗೆ ಯಾವ ರೀತಿ ಸಾಧ್ಯ ಆದ್ರೆ ಆ ರೀತಿ ಉಪವಾಸ ಮಾಡ್ಕೊಳ್ಳಿ. ಉತ್ತರಾಣಿ ಗಿಡದ ಕಡ್ಡಿಯನ್ನ ತಂದು ಅದರ ದೀಪ ಬೆಳಗಿಸಿ ಆಮೇಲೆ 365 ಬತ್ತಿಗಳನ್ನ ನಿಮ್ಮ ಸ್ವತಃ ಕೈಯಿಂದ ಆ ದೇವರಿಗೆ ಹಚ್ಚಿದ್ರೆ ಒಂದು ವರ್ಷದ ಪೂಜೆ ಮಾಡ್ದಂಗ ಆಗುತ್ತೆ. ಅದ್ರ ಜೊತೆಗೆ ನೀವು ಬಿಲ್ವ ದಳಗಳನ್ನ ಖಂಡಿತ 1, 2, 5 ಎಷ್ಟೇ ಆಗ್ಲಿ ಎಷ್ಟು ಸಿಕ್ಕುತ್ತೋ ಅಷ್ಟು ಬಿಲ್ವ ದಳಗಳನ್ನ ಶಿವನಿಗೆ ಅರ್ಚನೆ ಮಾಡ್ರಿ. ಆಮೇಲೆ ಒಮ್ಮೆ ಆದ್ರೂ ನಿಮ್ಗೆ ಅಭಿಷೇಕ ಮಾಡ್ರಿ, ಪಂಚಾಮೃತ ಅಭಿಷೇಕ ಮಾಡ್ರಿ. ಅದು ಆಗಿಲ್ಲ ಅಂದ್ರೆ ಜಲಾಭಿಷೇಕ ಆದ್ರೂ ಮಾಡಿ, ಎಳೆನೀರಾದ್ರಿಂದಾಗೂ ಮಾಡ್ರಿ. ನಿಮ್ಗೆ ಯಾವ್ದು ಸಿಕ್ಕುತ್ತೆ ಅದರಿಂದ, ಅಥವಾ ಅಭಿಷೇಕ ಪ್ರಿಯ ಅಲ್ಲ, ಅದಕ್ಕಾಗಿ ಒಮ್ಮೆ ಶಿವಾಲಯ ದರ್ಶನ ಮಾಡ್ಕೊಂಡು ಬಂದ್ರೆ ನಮ್ ಜೀವನ ಪಾವನವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.